ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಕಂಪನಿಗಳ ಬಗ್ಗೆ ಒಳ್ಳೆ ನ್ಯೂಸ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಸಬ್ಸ್ಕ್ರಿಪ್ಷನ್ಗೆ ಓಪನ್ ಇರುವಂಥ ಆರು ಐಪಿಒಗಳ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಬಗ್ಗೆ ನಾವು ಬರೋದಾದ್ರೆ ಅದು VBL ಅಥವಾ ವರುಣ್ ಬೆವರೇಜಸ್ ಲಿಮಿಟೆಡ್. ಇವತ್ತು 3.5% ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಖಂಡಿತ ಕಂಪನಿಗೆ ಒಳ್ಳೆ ನ್ಯೂಸ್ಗಳು. ಆ ನ್ಯೂಸ್ಗಳೇನು ಅಂತ ತಿಳ್ಕೊಳ್ಳೋದಾದ್ರೆ, ಮೊದಲನೇ ನ್ಯೂಸ್ ನೀವು ಇಲ್ಲಿ ನೋಡಬಹುದು. "PepsiCo bottler Varun Beverages to acquire South Africa's Bevco for 1320 crores." So ಇಲ್ಲಿದೆ ನೋಡಬಹುದು. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ನೋಡಬಹುದು, ಸೇಮ್ ಹೆಡ್ಲೈನ್ ಇಲ್ಲೂ ಕೂಡ. ಹಾಗೆ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಇಲ್ಲಿ ನೋಡಬಹುದು. "South Africa is the largest soft drink market in the African continent, which is expected to grow at a CAGR of 5.3% for the next 4 years till 2027." ಇದು ಇವಾಗ ತಾನೇ ಬಂದಿರುವಂತ ನ್ಯೂಸ್. ಟೈಮ್ ಕೂಡ ನೋಡಬಹುದು, ಡೇಟ್ ಅಂಡ್ ಟೈಮ್. ಸೊ ಈ ಡೀಲ್ ಬಗ್ಗೆ ನೋಡೋದಾದ್ರೆ, "PepsiCo's largest franchise bottler on Tuesday announced the acquisition of South Africa based beverage company Bevco along with wholly owned subsidiaries at an enterprise value of ₹1320 crore, which will help it expand geographical footprint in the African market." ಅಂದ್ರೆ ಸೌತ್ ಆಫ್ರಿಕಾದ ಬೇವರೇಜ್ ಕಂಪನಿಯನ್ನ VBL acquire ಮಾಡ್ಕೊಂಡಿದೆ 1320 ಕೋಟಿ ಕೊಟ್ಟು, along with wholly owned subsidiaries. ಅಂದ್ರೆ ಈ ಆಫ್ರಿಕಾ ಬೇಸ್ಡ್ ಬೇವರೇಜ್ ಕಂಪನಿ ಏನಿದೆ, ಇದರ ಸಬ್ಸಿಡಿಯರೀಸ್ ಅನ್ನು ಕೂಡ ಸೇರಿಸಿ ಬೈ ಮಾಡಿರೋದು ಈ ಕಂಪನಿ. ಹಾಗೆ ಈ ಡೀಲ್ ಅನ್ನ ಬಿಫೋರ್ July 31, 2024 ಒಳಗಡೆ ಕಂಪ್ಲೀಟ್ ಕೂಡ ಮಾಡೋ ಟಾರ್ಗೆಟ್ ಅನ್ನು ಕಂಪನಿ ಹಾಕೊಂಡಿದೆ. ಹಾಗೆ ಈ ಬೇವ್ಕೋ ಕಂಪನಿಯ ರೆವಿನ್ಯೂ ಕೂಡ ನೋಡಬಹುದು. ಫೈನಾನ್ಷಿಯಲ್ ಇಯರ್ 23 ನಲ್ಲಿ 1590 ಕೋಟಿ ರೆವಿನ್ಯೂ ಬಂದಿದೆ ಕಳೆದ ವರ್ಷ. ಸೊ ಒಳ್ಳೆ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿದೆ ಅಂತ ಹೇಳ್ಬೋದು VBL. ಯಾಕೆಂತಂದ್ರೆ ಬೆಳೆಯುವಂತ ಅವಕಾಶ ಇರುವಂತ ಮಾರ್ಕೆಟ್ ಅಲ್ಲಿ ಈ ಅಕ್ವಿಸೇಷನ್ ನ ಮಾಡಿದೆ. ಇದು ಒಂದು ಪಾಸಿಟಿವ್ ನ್ಯೂಸ್ ಆಯ್ತು. ಎರಡನೇ ಪಾಸಿಟಿವ್ ನ್ಯೂಸ್ಗೆ ಬರೋದಾದ್ರೆ, ಕಂಪನಿ ಎಕ್ಸ್ಚೇಂಜಸ್ಗೆ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ನಾನು ಓಪನ್ ಮಾಡಿದ್ದೀನಿ. ಅಫಿಷಿಯಲ್ ಡಾಕ್ಯುಮೆಂಟ್ ಇಲ್ಲಿ ನೋಡಬಹುದು. "We would like to inform you that our company signed a memorandum of understanding with Government of Jharkhand on December 18, 2023 for our proposed manufacturing plant in Patratu, Jharkhand. The total capital outlay of ₹450 crores." So ಅಂದ್ರೆ ಜಾರ್ಖಂಡ್ ಸರ್ಕಾರದ ಜೊತೆ VBL ಒಪ್ಪಂದವನ್ನ ಮಾಡಿಕೊಂಡಿದೆ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಜಾರ್ಖಂಡ್ ನ ಈ ಸಿಟಿಯಲ್ಲಿ ಸೆಟಪ್ ಮಾಡ್ಲಿಕ್ಕೆ. ಅದು 450 ಕೋಟಿ ವೆಚ್ಚದ ಕ್ಯಾಪಿಟಲ್ ಔಟ್ಲೆ ಮಾಡ್ತಾ ಇದೆ ಈ ಉದ್ದೇಶಕ್ಕಾಗಿ. ಈ ಮೂಲಕ ಕಂಪನಿ ತನ್ನ ಒಂದು ಹೊಸ ಉತ್ಪಾದನಾ ಘಟಕವನ್ನ ಸ್ಥಾಪನೆ ಮಾಡ್ತಾ ಇದೆ. ಇದು ಆಬ್ವಿಯಸ್ಲಿ ಮುಂದಿನ ದಿನಗಳಲ್ಲಿ ಕಂಪನಿಯ ಪ್ರೊಡಕ್ಷನ್ಗೆ ಆಡ್ ಆಗುತ್ತೆ, ಜೊತೆಗೆ ಅದರ ಸೇಲ್ಸ್ ಅಲ್ಲೂ ಕೂಡ ಕಂಡು ಬರುತ್ತೆ. ಇದು ಬಿಗಿನಿಂಗ್ ಸ್ಟೇಜ್. ಸೊ ಎರಡು ಕೂಡ ಕಂಪನಿಗೆ ಒಳ್ಳೆ ನ್ಯೂಸ್ಗಳು, ಪಾಸಿಟಿವ್ ನ್ಯೂಸ್ಗಳು. ಹೊಸ ಪ್ಲಾಂಟ್ ಅನ್ನ ಸೆಟಪ್ ಮಾಡಲಿಕ್ಕೆ ಒಪ್ಪಂದವನ್ನು ಮಾಡ್ಕೊಂಡಿರೋದು, ಹಾಗೆ ಸೌತ್ ಆಫ್ರಿಕಾದ ಒಂದು ಕಂಪನಿಯನ್ನೇ ಬೈ ಮಾಡಿರೋದು. VBL ಬಗ್ಗೆ ಅಂತೂ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ, ನಿಮ್ಗೂ ಕೂಡ ಗೊತ್ತಿದೆ. ಪ್ರತಿ ವರ್ಷ ಕೂಡ ಈ ಕಂಪನಿ ಬೋನಸ್ ಅಥವಾ ಸ್ಪ್ಲಿಟ್ ಕೊಡ್ತಾ ಇದೆ, ಜೊತೆಗೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇದನ್ನೇ ಡಬಲ್ ಧಮಾಕ ಅನ್ನೋದು ಅಥವಾ ಚಿನ್ನದ ಮೊಟ್ಟೆ ಇಡೋ ಕೋಳಿ ಷೇರುಗಳು ಅಂತ ನಾನು ಹಿಂದೆ ಕವರ್ ಮಾಡಿದೆ. ಇಂಥ ಷೇರುಗಳನ್ನೇ ನಾನು ಆ ಲಿಸ್ಟ್ಗೆ ಸೇರಿಸೋದು. ಯಾಕೆಂದ್ರೆ ಕನ್ಸಿಸ್ಟೆಂಟ್ ಆಗಿ ಬೋನಸ್ ಅಥವಾ ಸ್ಪ್ಲಿಟ್ ಕೊಟ್ಟಿದೆ, ಜೊತೆಗೆ ರಿಟರ್ನ್ಸ್ ಕೂಡ ಕೊಟ್ಟಿದೆ. ನೀವು ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 68% ನೋಡಬಹುದು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 975%, ಅಂದ್ರೆ 10x ಆಗಿದೆ ನಮ್ಮ ಇನ್ವೆಸ್ಟ್ಮೆಂಟ್. 1 ಲಕ್ಷ ಇನ್ವೆಸ್ಟ್ ಮಾಡಿದವ್ರಿಗೆ 10 ಲಕ್ಷ ಆಗಿದೆ. ಸೊ ಇದು ಆಕ್ಚುಲಿ ವೆಲ್ತ್ ಕ್ರಿಯೇಟ್ ಮಾಡೋದು ಅಂದ್ರೆ. ಸೊ ನಾವು ಇಂಥ ಸ್ಟಾಕ್ಗಳನ್ನ ಹುಡುಕ್ಬೇಕು. ನಮಗೆ 900% ಬೇಕಾಗಿಲ್ಲ, ಅಟ್ಲೀಸ್ಟ್ 5 ಇಯರ್ಸ್ ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗಬೇಕು. ಹಾಗಂತ 900% ಸಿಗುತ್ತೆ ಅಂತಂದ್ರೆ ಬೇಡ ಅಂತ ಯಾರು ಅನ್ನಲ್ಲ, ನಾವು ಅನ್ನಲ್ಲ. ಬಟ್ ಅಟ್ಲೀಸ್ಟ್ 100% ರಿಟರ್ನ್ಸ್ ಅನ್ನ ಕೊಡುವಂತ ಕಂಪನಿಗಳಾಗಿರ್ಬೇಕು. ಜೊತೆಗೆ ಅಲ್ಪ ಸ್ವಲ್ಪ ಡಿವಿಡೆಂಡ್, ಬೋನಸ್, ಸ್ಪ್ಲಿಟ್ ಕೊಟ್ರೆ ಅದು ನಮಗೆ ಎಕ್ಸ್ಟ್ರಾ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಸೊ ಇದು ನಮ್ಮ ಮೈನ್ ಕೋರ್ಸ್. ಮುದ್ದೆ, ಅನ್ನ, ಸಾರು, ರೋಟಿ, ಚಪಾತಿ. ಇದು ಬೋನಸ್, ಡಿವಿಡೆಂಡ್, ಸ್ಪ್ಲಿಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ಇಲ್ಲಿ ಈ ರೀತಿಯಲ್ಲಿ ರಿಟರ್ನ್ಸ್ ಕೊಟ್ರೆ ಸಾಕು, ಭರ್ಜರಿ ಆಗೋಯ್ತದೆ. ಆದ್ರೆ ಈ ಕಂಪನಿ ಮಾತ್ರ ಮೂರನ್ನು ಕೊಟ್ಟಿದೆ, ನಾಲ್ಕು ಅಂತ ಹೇಳ್ಬೋದು, ಬೋನಸ್, ಡಿವಿಡೆಂಡ್, ಸ್ಪ್ಲಿಟ್ ಹಾಗೆ ರಿಟರ್ನ್ಸ್. ಸೊ ಇಂಥ ಕಂಪನಿಗಳಲ್ಲಿ ಖಂಡಿತ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭವನ್ನ ಗಳಿಸಬಹುದು. ಸೊ ಹಾಗೆ ಎರಡನೇ ಕಂಪನಿಗೆ ಬರೋಣ, RVNL. ಇದನ್ನು ಕೂಡ ನಾವು ಈವನ್ 30 ರುಪೀಸ್ ಇಂದ ಕೂಡ ಕವರ್ ಮಾಡಿದೀನಿ. ನಾನಂತೂ ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಸ್ಟಾಕ್ ಎಂಟರ್ ಆಗಿದ್ದೆ 2020 ಕ್ರಾಶ್ ಅಲ್ಲಿ. ಆದ್ರೆ ಆಲ್ಮೋಸ್ಟ್ 8ರಿಂದ 10 ತಿಂಗಳು ಅಲ್ಲೇ ಬಿದ್ದು ಒದಾಡ್ತಾ ಇತ್ತು. ನೀವು ಇನ್ ಕೇಸ್ 5 ಇಯರ್ಸ್ ಚಾರ್ಟ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ನಾನು ಎಂಟರ್ ಆಗಿದ್ದು ಅರೌಂಡ್ ಈ ಸಮಯದಲ್ಲಿ. ಸೊ ಇಲ್ಲಿಂದ ನೋಡ್ಬೋದು, ಇಲ್ಲಿವರೆಗೂ ಕೂಡ ನವೆಂಬರ್ 2020ವರೆಗೂ ಕೂಡ ಯಾವುದೇ ಮೂಮೆಂಟ್ ಇಲ್ಲ, 19ರ ರೇಂಜಲ್ಲೇ ಇತ್ತು ಸ್ಟಾಕ್. ಅದರ ನಂತರ ಇದರಲ್ಲಿ ರಾಕೆಟ್ ರೀತಿ ರ್ಯಾಲಿ ಕಂಡು ಬಂದಿದ್ದು. ಎಸ್ಪೆಷಲಿ 2022 ನಲ್ಲಂತೂ ಪ್ಯೂರ್ಲಿ ರಾಕೆಟ್ ತರನೇ ಮೇಲೆ ಹೋಯ್ತು. ಇಲ್ಲಿವರೆಗೂ 5 ಇಯರ್ಸ್ ಅಲ್ಲಿ 832% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಈ ಕಂಪನಿ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಅದನ್ನ ಸೇಮ್ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನೇ ಓಪನ್ ಮಾಡಿದ್ದೀನಿ ನಾನು. ಸೊ ನೋಡಬಹುದು, in terms of regulation 30. So ಇದೆಲ್ಲ ಸೋ ಅಂಡ್ ಸೋ ಇರುತ್ತೆ. ಮೈನ್ ಬಂದ್ಬಿಡೋಣ. ನೋಡಬಹುದು ಇಲ್ಲಿ KRDCL RVNL joint venture emerges as the lowest bidder for Varkala Sivagiri railway station major upgradation redevelopment of Varkala Sivagiri railway station in Kerala. ಈ ರೈಲ್ವೆ ಸ್ಟೇಷನ್ ನ ಅಪ್ಗ್ರೇಡೇಷನ್ ಅಂಡ್ ರೀಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಕಂಪನಿ. ಸೊ ಇಲ್ಲೇ ಇನ್ನೂ ಸ್ವಲ್ಪ ಡೀಟೇಲ್ಸ್ ಇದೆ, ನೋಡಬಹುದು. KRDCL and RVNL joint venture. ಇದರಲ್ಲಿ KRDCL 51% ಇದೆ, ಲೀಡ್ ಪಾರ್ಟ್ನರ್ RVNL 49%. Amount ಕೂಡ ನೋಡಬಹುದು, 123 ಕೋಟಿ. ಅಂದ್ರೆ ಆಲ್ಮೋಸ್ಟ್ 123 ಕೋಟಿ ಪ್ರಾಜೆಕ್ಟ್ ಈ ಕಂಪನಿಗೆ ಸಿಕ್ಕದಾಗೆ. ಇದರ ಪೀರಿಯಡ್ ಇರುತ್ತೆ 30 ತಿಂಗಳು. ಸೊ ಅಷ್ಟರಲ್ಲಿ ಕಂಪನಿ ಈ ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡಬೇಕು. ಸೊ ಈ ಒಂದು ಗುಡ್ ನ್ಯೂಸ್ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅಥವಾ RVNL ಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿದೆ. ಇವತ್ತು ಸಂಜೆನೆ ಬಂದಿರುವಂತಹ ನ್ಯೂಸ್. ಮೇ ಬಿ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗ್ಬೋದು. ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು. But as a long term investors ಖಂಡಿತ ಈ ಪ್ರಾಜೆಕ್ಟ್ಗಳು ಸಿಗೋದು ಒಳ್ಳೆ ಪಾಯಿಂಟ್. ನೋಡೋಣ ಯಾವ ರೀತಿ ರಿಯಾಕ್ಷನ್ ನಾಳೆ ಈ ಸ್ಟಾಕ್ ಅಲ್ಲಿ ಕಂಡು ಬರುತ್ತೆ ಅಂತ. ಸೊ ತುಂಬಾ ಜನ ನೀವು ಕೂಡ ಸಾಕಷ್ಟು ಲೋಯರ್ ಲೆವೆಲ್ ಅಲ್ಲಿ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ. ಸೊ ಎಲ್ಲರೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಎಂಜಾಯ್ ಮಾಡ್ತಿದ್ದೀರಿ. ಸೇಮ್ IRFC ತರನೇ ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ನಾನು ಇತ್ತೀಚೆಗೆ ಕೂಡ ಕವರ್ ಮಾಡಿದ್ದೆ, ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಇದು ಒಳ್ಳೆ ಟೈಮ್, ಹೊಸದಾಗಿ ಯಾರಾದರೂ ಎಂಟರ್ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅಂತ IRFC ಹಾಗೂ RVNL ಎರಡನ್ನೂ ಕೂಡ. ಸೊ ಮೇ ಬಿ ಎಂಟರ್ ಆಗಿದ್ರೆ ಯಾರಾದರೂ ಸ್ಟಡಿ ಮಾಡಿ. ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಲಾಸ್ಟ್ ಒನ್ ಮಂತ್ ಇಂದ ಕೂಡ ಕಾಣ್ತಾ ಇದೆ. ಸೊ ಹಾಗೆ ನೆಕ್ಸ್ಟ್ ಅಪ್ಡೇಟ್ ಗಳಿಗೆ ಬರೋದಾದ್ರೆ, ನಿನ್ನೆ ಹಾಗೂ ಇವತ್ತು ಓಪನ್ ಆಗಿರುವಂತಹ IPOಗಳು ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಮೋತಿ ಸನ್ಸ್ ಜ್ಯುವೆಲರ್ಸ್ ₹101 ಇದೆ. ನೋಡಬಹುದು, ಡೇಟ್ ಕೂಡ as of December 19th 7 PM. ಮೊನ್ನೆ ವಿಡಿಯೋ ಕವರ್ ಮಾಡಿದಾಗ 192% ಇತ್ತು. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, 183% ಇದೆ ಮೋತಿ ಸನ್ಸ್ದು. ನೀವೆಲ್ಲರೂ ಈಗಾಗಲೇ ಅಪ್ಲೈ ಮಾಡಿದ್ದೀರಿ ಅಂದ್ಕೊಳ್ತೀನಿ, ಯಾಕಂದ್ರೆ ಒಳ್ಳೆ ಪ್ರೀಮಿಯಂ ಇರೋ ಕಡೆ ಅಬ್ವಿಯಸ್ಲಿ ಎಲ್ಲರ ಕಣ್ಣಿದ್ದೇ ಇರುತ್ತೆ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಮಫ್ತಿ ಜೀನ್ಸ್ 145 ಇದೆ. 51% ಲಿಸ್ಟಿಂಗ್ ಏನನ್ನ ಕೊಡುವಂತಹ ಸಾಧ್ಯತೆ ಇದೆ ಆಸ್ ಆಫ್ now Mufti jeans. ನೋಡೋಣ ಯಾವ ರೀತಿ ಕಂಟಿನ್ಯೂ ಆಗುತ್ತೆ ಅಂತ. ಸೊ ಆಸ್ ಆಫ್ now ಚೆನ್ನಾಗೇ ಇದೆ, ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಹ್ಯಾಪಿ ಫೋರ್ಜಿಂಗ್ಸ್. ಇದರ ಪ್ರೀಮಿಯಂ ನೋಡಬಹುದು, ₹430 ಇದೆ. ಇದು ಕೂಡ 50% ಲಾಭವನ್ನು ಕೊಡುವಂತಹ ಸಾಧ್ಯತೆ ಇದೆ ಆಸ್ ಆಫ್ now. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆ ಆಗ್ಬೋದು. ಎಲ್ಲ IPOಗಳ ಪ್ರೀಮಿಯಂ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಆಸ್ ಆಫ್ now ಒಳ್ಳೆ ಲಾಭವನ್ನು ಕೊಡುವಂತ ಇಂಡಿಕೇಶನ್ ಅಂತೂ ಇದೆ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಸೂರಜ್ ಎಸ್ಟೇಟ್ಸ್. ಇಲ್ಲೂ ನೋಡಬಹುದು, ₹70 ಇದೆ. ಅರೌಂಡ್ 20% ಲಾಭ ಸಿಗುವಂತ ಲಕ್ಷಣವನ್ನ ಈ ರಿಯಲ್ ಎಸ್ಟೇಟ್ ಕಂಪನಿ IPO ತೋರಿಸ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಮುಂದುವರೆದು ಅಂತ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಮುತ್ತೂಟ್ ಮೈಕ್ರೋಫಿನ್. ಇಲ್ಲಿ ₹42 ಇದೆ. 14ರಿಂದ 15% ಲಿಸ್ಟಿಂಗ್ ಗೇನ್ ಕೊಡುವ ಸಾಧ್ಯತೆ ಇದೆ. ಸೊ ಇದು ಕೂಡ ಸ್ವಲ್ಪ ಡೌನ್ ಆಗಿದೆ ವಿಡಿಯೋ ಮಾಡಿದ ನಂತರ. ಇಲ್ಲೂ ಒಳ್ಳೆ ಇತ್ತು, ಬಟ್ ಈಗ ಡೌನ್ ಆಗಿದೆ. ಹೀಗಾಗಿನೇ ನಾನು 25% ಟಾರ್ಗೆಟ್ ಅನ್ನ ಇಟ್ಕೊಳ್ಳೋದು ಅಪ್ಲೈ ಮಾಡೋದಕ್ಕೆ ಮುಂಚೆ. ಯಾಕೆಂತಂದ್ರೆ 5-10% ಕಡಿಮೆ ಆದ್ರೂ ನೆಗೆಟಿವ್ ಆಗುವಂತಹ ಚಾನ್ಸಸ್ ಇರಲ್ಲ. ಇಲ್ಲ ಫ್ಲಾಟ್ ಆಗಾಗ್ಬೋದು ಅಥವಾ 5-10% ಪ್ಲಸ್ ಅಲ್ಲೇ ಆಗ್ಬೋದು. ಹಾಗಾಗಿ ನಾನು ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀನಿ ಅಪ್ಲೈ ಮಾಡುವಾಗ. ಸೊ ಇದಂತೂ ನಮ್ಮ ಟಾರ್ಗೆಟ್ ಲೆವೆಲ್ಗಿಂತ ಕೆಳಗಡೆನೆ ಇದೆ ಅಂತ ಹೇಳ್ಬೋದು. ಸೂರಜ್ ಎಸ್ಟೇಟ್ಸ್ ಅಷ್ಟೇ, ಇದು ಅಷ್ಟೇ. ಹಾಗೆ ಇನ್ನೊಂದು RBZ ಅಂತೂ ಟ್ರೇಡ್ ಆಗ್ತಿಲ್ಲ ಪ್ರೀಮಿಯಂ ಅಲ್ಲಿ, ಸೊ ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ಇದನ್ನ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಇದು ಗ್ರೇ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಿಲ್ಲ, ಸೊ ಹಾಗಾಗಿ ಬೆಟರ್ ಟು ಅವಾಯ್ಡ್ ಅನ್ಸುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.